ಅಂದ್ರೆ ರಿವಾಯತ್ ಅಂತಕ್ಕಂಥದ್ದು ಜನಪದ ಕಲೆಗಳಲ್ಲಿ ಒಂದು ಪ್ರಮುಖವಾಗಿರ್ತಕ್ಕಂಥ, ಒಂದು ಶ್ರೇಷ್ಠವಾಗಿರ್ತಕ್ಕಂಥ, ಭಾವೈಕ್ಯತೆಯನ್ನು ಕಟ್ಟಿಕೊಡ್ತಕ್ಕಂಥ ಕಲೆ. ಈ ಒಂದು ಜಾರತ್ತದ ನಿಮಿತ್ತವಾಗಿ ಏರ್ಪಡಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಜೊತೆ ಜೊತೆಗೇನೆ ಬೀಬಿ ಫಾತಿಮಾ ಅಂದ್ರೆ ಯಾರು, ಮೊಹರಂ ಹಬ್ಬ ಯಾಕೆ ಆಚರಣೆ ನಡೀತಾ ಇದೆ, ಜಾರತ್ ಅಂದ್ರೆ ಏನು ಅಂತಕ್ಕಂಥ ಒಂದು ಸಂಶೋಧನೆ ಆಗಬೇಕಾಗಿದೆ. ಇಲ್ಲಿವರೆಗೆ ರಾಜ್ಯದಲ್ಲಿ ಈ ಮೊಹರಂ ಮತ್ತು ಹೆಜ್ಜೆ ಮೇಳದ ಕುರಿತು ಸಂಶೋಧನೆಗಳು ಬೃಹತ್ ಪ್ರಮಾಣದಲ್ಲಿ ನಡೆದಿರುವುದಿಲ್ಲ. ಅಂಥ ಒಂದು ರಿವಾಯತ್ ಸಮ್ಮೇಳನವನ್ನು ಮಾಡುವುದರ ಮೂಲಕ ಈ ಬಳೂತಿ ಗ್ರಾಮದ ಭಾವೈಕ್ಯತೆ ಹಿನ್ನೆಲೆ, ಬೀಬಿ ಫಾತಿಮಾ ಅವರ ಜಾರತದ ಹಿನ್ನೆಲೆ ಅಂತಕ್ಕಂಥದ್ದನ್ನ ಇತಿಹಾಸದ ಮೂಲಕ ಈ ಕನ್ನಡ ನಾಡಿಗೆ ಕಟ್ಟಿಕೊಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಒಂದು ರಿವಾಯತ್ ಸಮ್ಮೇಳನವನ್ನ ಮುಂಬರುವ ದಿನಗಳಲ್ಲಿ ಇದೇ ಊರಿನಲ್ಲಿ ಯಾಕೆ ಆಗಬಾರದು ಅಂತಕ್ಕಂಥ ಆಲೋಚನೆ ನಮ್ಮ ಮುಂದಿದೆ, ಕನ್ನಡ ಜಾನಪದ ಪರಿಷತ್ತಿನ ಮುಂದಿದೆ. ಅಂಥ ಒಂದು ರಿವಾಯತ್ ಸಮ್ಮೇಳನ ಇಲ್ಲಿ ನಾಳಿನ ದಿವಸ 100ಕ್ಕೂ ಹೆಚ್ಚು ರಿವಾಯತ್ ಮೇಳಗಳು ಬಂದು ತಮ್ಮ ಸಾಂಸ್ಕೃತಿಕ ಜಾನಪದ ಕಲೆಯನ್ನ ಪ್ರದರ್ಶನ ಮಾಡಿ ಹೋಗ್ತಾ ಇವೆ. ಈ ಹಿಂದೆ ಬರ್ತಾ ಇದ್ರು, ಪ್ರದರ್ಶನ ಮಾಡ್ತಾ ಇದ್ರು, ಹೋಗ್ತಾ ಇದ್ರು, ಧಾರ್ಮಿಕ ವಿಚಾರಗಳನ್ನು ತಲೆಯಲ್ಲಿಟ್ಟುಕೊಂಡು. ಆದ್ರೆ ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಕಲಾವಿದರಿಗೆ ಅನೇಕ ಅನುಕೂಲತೆಗಳನ್ನು ಮಾಡಿದೆ. ಆ ಅನುಕೂಲತೆಗಳು ನಮ್ಮ ಜನಪದ ಕಲಾವಿದರಿಗೆ ಮುಟ್ಟಬೇಕು. ಇವತ್ತು ಜನಪದ ಸಂಸ್ಕೃತಿ ಉಳಿದಿದ್ದೆ ಯಾರಿಂದಪ್ಪ ಅಂತಂದ್ರೆ ಹಳ್ಳಿಗಳಿಂದ ಉಳಿದಿದೆ. ಏನೂ ಕಲೀಲಾರದವರಿಂದ ಜಾನಪದ ಸಂಸ್ಕೃತಿ ಉಳಿದುಕೊಂಡು ಬಂದಿದೆ. ಬಹಳಷ್ಟು ಶಿಕ್ಷಣ ಕಲ್ತವರಿಂದ ಜಾನಪದ ಸಂಸ್ಕೃತಿ ಉಳಿದಿಲ್ಲ. ಅನಕ್ಷರಸ್ಥರಿಂದ, ಹಳ್ಳಿಗರಿಂದ, ರೊಟ್ಟಿ ಮಾಡ್ತಕ್ಕಂಥ ನಮ್ಮ ತಾಯಂದಿರಿಂದ ಜಾನಪದ ಸಂಸ್ಕೃತಿ ಉಳಿದಿದೆ. ಅಂತ ಒಂದು ಈ ಹಳ್ಳಿಯಲ್ಲಿ ಒಂದು ರಿವಾಯತ್ ಸಮ್ಮೇಳನ ಕೂಡ ಮುಂಬರುವ ದಿನಗಳಲ್ಲಿ ಈ ಬಳೂತಿ ಗ್ರಾಮದಲ್ಲಿ ನಡಿಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಪರಿಷತ್ತಿನ ಆಶಯ. ಜೊತೆಗೆ ಈ ಗ್ರಾಮದಲ್ಲಿ ಒಂದು ಒಳ್ಳೆಯ ಜಾನಪದ ನೆಲೆಗಟ್ಟನ್ನು ಹೊಂದಿರತಕ್ಕಂಥ ಗ್ರಾಮ. ಈ ಊರಿನಲ್ಲಿ ಹೆಜ್ಜೆ ಮೇಳದ ಕಲಾವಿದರ ಜೊತೆಗೆ ಭಜಂತ್ರಿ ಕಲಾವಿದರಿದ್ದಾರೆ, ಡೊಳ್ಳಿನ ಕಲಾವಿದರಿದ್ದಾರೆ, ಸಂಪ್ರದಾಯ ಪದಗಳ ಕಲಾವಿದರಿದ್ದಾರೆ, ಭಜನಾ ಕಲಾವಿದರಿದ್ದಾರೆ. ಆ ಎಲ್ಲ ಕಲಾವಿದರು ಕೂಡ ಬೆಳಕಿಗೆ ಬರಬೇಕು. ಸರ್ಕಾರದಿಂದ ಸಿಗ್ತಕ್ಕಂತ ಮಾಶಾಸನವಾಗಲಿ, ಅಕಾಡೆಮಿಯಿಂದ ಸಿಗ್ತಕ್ಕಂತ ಪ್ರಶಸ್ತಿ ಪುರಸ್ಕಾರಗಳಾಗಲಿ, ಆ ಎಲ್ಲ ನಮ್ಮ ಕಲಾವಿದರಿಗೆ ಸಿಗಬೇಕಂತಕ್ಕಂಥದ್ದು ಕನ್ನಡ ಜಾನಪದ ಪರಿಷತ್ತಿನ ಒಂದು ಆಶಯ. ಡಾಕ್ಟರ್ ಬಾಲಾಜಿ ಅವರು ಬೆಂಗಳೂರಿನ ಹೆಸರು, ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಆದ್ರೆ ಇವತ್ತು ಕಾಲಿಗೆ ಚಕ್ರ ಕಟ್ಟಿಕೊಂಡು ಪ್ರತಿಯೊಂದು ಊರಲ್ಲಿ, ನಿನ್ನೆ ಬೆಂಗಳೂರಲ್ಲಿದ್ರು, ಮೊನ್ನೆ ಉಡುಪಿಯಲ್ಲಿದ್ರು. ನೀವು ಅವ್ರ ಫೇಸ್ಬುಕ್ ಫಾಲೋ ಮಾಡಿದ್ರೆ ಗೊತ್ತಾಗ್ತದೆ. ಪ್ರತಿ ದಿವಸ ಒಂದು ಜಿಲ್ಲೆಯಲ್ಲಿ ಇರ್ತಾರೆ. ಅಷ್ಟು ಜನಪದ ಕಲೆಗಾಗಿ, ಜನಪದ ಕಲಾವಿದರಿಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಕಲಾವಿದರು ಬೆಳಿಬೇಕು, ಕಲಾವಿದರಿಗೆ ಸರ್ಕಾರದ ಸವಲತ್ತುಗಳು ಸಿಗಬೇಕು, ಜೊತೆಗೆ ಜನಪದ ಕಲೆ ಮಾತ್ರ ಎಂದಿಗೂ ನಶಿಸಬಾರದು. ಮೂಲ ಜಾನಪದ ಕಲೆ. ಈಗ ಹಲಿಗೆ ಉದ್ಘಾಟನೆ ಮಾಡಿದ್ರು ಅವ್ರು, ಫೈಬರ್ ಹಲಿಗೆ ತರಬೇಡ್ರಿ, ಚರ್ಮದ ಹಲಿಗೆನೇ ಬೇಕು ಅಂದ್ರೆ ಅದು ಮೂಲ ಜನಪದ ಕಲೆ. ಅಷ್ಟು ಕಳಕಳಿ ಉಳ್ಳಂತ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಬಂದು ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಪೂಜ್ಯರು ಕೂಡ ಹಿಂದಿನ ಕಾಲದಲ್ಲಿ ಸಂಸ್ಕೃತಿ, ಜನಪದ ಕಲೆ ಉಳಿಬೇಕಾದ್ರೆ ರಾಜರು ಆಶ್ರಯವನ್ನು ಕೊಟ್ಟು ತನು ಮನ ಧನದಿಂದ ಕಲೆಗಳನ್ನು ಉಳಿಸ್ತಾ ಇದ್ರು. ಇವತ್ತು ನಮ್ಮ ಮಠಾಧೀಶರು ಮನಸ್ಸು ಮಾಡಿದ್ರೆ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡತಕ್ಕಂತ ಶಕ್ತಿ ಅವರ ಎರಡು ನುಡಿಗಳಿಗಿದೆ, ಅವರ ಎರಡು ಆಶೀರ್ವಾದದ ಕೈಗಳಿಗಿದೆ. ಅಂಥವರನ್ನು ನೀವು ಅತ್ಯಂತ ಭಕ್ತಿಭಾವದಿಂದ ಮೆರವಣಿಗೆ ಮೂಲಕ, ಅವರನ್ನ ಪೂಜೆ ಪುನಸ್ಕಾರಗಳ ಮೂಲಕ ವೇದಿಕೆಯನ್ನ ಕರೆತಂದಿದ್ದೀರಿ. ಇದು ಧಾರ್ಮಿಕ ಕ್ಷೇತ್ರವೂ ಹೌದು, ಸಾಂಸ್ಕೃತಿಕ ಕ್ಷೇತ್ರವೂ ಹೌದು. ಈ ಸಂದರ್ಭದಲ್ಲಿ ಇನ್ನಷ್ಟು ಈ 10 ದಿನದ ಜಾರತ್ ಕಾರ್ಯಕ್ರಮ ಅರ್ಥಪೂರ್ಣವಾಗಿ, ವ್ಯವಸ್ಥಿತವಾಗಿ ಇಡೀ ರಾಜ್ಯ ಬಳೂತಿ ಅಂದ್ರೆ ಗ್ರಾಮ ಎಲ್ಲಿ ಅದ ಅಂತಕ್ಕಂಥದ್ದು. ಬರೀ ಜಾಕ್ವೆಲ್ ಬಳೂತಿ ಅನ್ನೋದು ಎಲ್ಲರಿಗೂ ಗೊತ್ತದ ಈಗ ಜಿಲ್ಲಾದಾಗ. ಜಾಕ್ವೆಲ್ ಬಳೂತಿಯ ಜೊತೆಗೆ ಸಾಂಸ್ಕೃತಿಕ ಬಳೂತಿ ಅಂತಕ್ಕಂಥದ್ದು ಇಡೀ ಉತ್ತರ ಕರ್ನಾಟಕಕ್ಕೆ ಹೆಸರಾಗಬೇಕಂತಕ್ಕಂಥ ನಮ್ಮ ಆಶಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮಗೆ ಕನ್ನಡ ಜಾನಪದ ಪರಿಷತ್ತಿನ ಹೆಸರಿನಡಿಯಲ್ಲಿ ಎಲ್ಲ ಕಲಾವಿದರನ್ನ ಒಗ್ಗೂಡಿಸಿ ಕಾರ್ಯಕ್ರಮ ಮಾಡಲಿಕ್ಕೆ ಅವಕಾಶ ಕೊಟ್ಟಂತವ್ರು ಇಡೀ ಊರ್ ಜನರನ್ನ ನಾವು ನೆನೆಸ್ಬೇಕು. ನಮಗ ಮೊದಲಿಗೆ ಒಂದಿಷ್ಟು ಅವಕಾಶವನ್ನು ಕೊಟ್ಟವರು, ನಮಗೆ ಭೇಟಿ ಆದವರು ನಮ್ಮ ಮಲ್ಲಪ್ಪಣ್ಣ ತಾಲೂಕಾಧ್ಯಕ್ಷರು, ಭೀಮ್ಶಿ ಬೀಳ್ಗಿ ಅವರು, ಪೌಡಪ್ಪ ಗೊಳಸಂಗಿ ಅವರು, ವಿಠಲಣ್ಣ ಲೋಕಾಪುರ್ ಅವರು, ಇನ್ನೂ ಅನೇಕ ಹಿರಿಯರು.
ಇದನ್ನು ಮಾಡಲಿಕ್ಕೆ, ಈ ಊರಿಗೆ ನಮ್ಮನ್ನು ಕರ್ಕೊಂಡ್ಬರ್ಲಿಕ್ಕೆ ಪರಿಷತ್ತಿಗೆ ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆಗೆ ಆಭಾರಿಯಾಗಿ, ಮತ್ತೊಮ್ಮೆ ಈ ಗ್ರಾಮದ ಎಲ್ಲ ಹಿರಿಯರಿಗೆ, ಕಿರಿಯರಿಗೆ, ತಾಯಂದಿರಿಗೆ ನಮಸ್ಕರಿಸಿ, ಇದೇ ರೀತಿಯಾಗಿ ಈ ಜಾರತ್ ಉತ್ಸವ, ಹೆಜ್ಜೆ ಮೇಳ ಸಂಭ್ರಮ ಮುಂದುವರಿಯಲಿ ಅಂತಕ್ಕಂಥ ಆಶೆಯನ್ನು ವ್ಯಕ್ತಪಡಿಸಿ ನನ್ನೆರಡು ನುಡಿಗಳನ್ನ ಸಮರ್ಪಿಸುತ್ತೇನೆ.